Welcome back to the channel ShakkuDhanu Kannada vlog. So ಇವತ್ತು ಮಂಗಳವಾರ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. I hope ನಿಮ್ಗೆಲ್ಲರಿಗೂ ವ್ಲಾಗ್ ಇಷ್ಟ ಆಗುತ್ತೆ ಅಂತೇಳಿ. ನಿಮಗೇನಾದರೂ ಸ್ವಲ್ಪನಾದರೂ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ಗಳು ಮೊದಲೇ ಬರುತ್ತೆ. ಇನ್ನು ಇವಾಗಂತೂ ಮಗನಿಗೆ ಎಕ್ಸಾಮ್ಸ್ ನಡೀತಾ ಇದೆ. ಸೊ ಅವನು ಬೆಳಗ್ಗೆನೇ ಹೋದ, ಧನು ಕರ್ಕೊಂಡೋದ್ರು. ಸೊ ನಾನು ಧನು ಎಲ್ಲ ಹಾಗೆ ಹೋಗಿ ಬಿಟ್ಬಿಟ್ಟು ಸ್ವಲ್ಪ ಮನೆಗೆ ತರಕಾರಿ ಎಲ್ಲ ಬೇಕಿತ್ತು ಅಂತೇಳಿ ತೊಗೊಂಬಂದ್ವಿ. ಇನ್ನು ನಾಳೆ ಬುಧವಾರ ಹಬ್ಬ ಇದೆಯಲ್ಲ, ಸೊ ಬುಧವಾರ ಮಾಡಲ್ಲ ಅಂತೇಳಿ ಇವತ್ತೇ ಮಂಗಳವಾರನೇ ಮಾಡೋಣ ಅಂತೇಳಿ ಅತ್ತೆ ಮಾವ ಇಬ್ಬರು ಕೂಡ ಡಿಸೈಡ್ ಮಾಡ್ಕೊಂಡು ಇವಾಗ ಮಾಡೋಣ ಅಂತ ಹೇಳಿದ್ದಾರೆ. ಸೊ ಅಮ್ಮ ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಇವಳನ್ನ ಸ್ಕೂಲಿಗೆ ಕಳಿಸಿರ್ಲಿಲ್ಲ ನನ್ನ ಮಗಳನ್ನ, ಹಾಗಾಗಿ ಸ್ವಲ್ಪ ಲೇಟಾಗೋಯ್ತು ಕೆಲಸ ಎಲ್ಲ. ಇವಾಗ ನಾವು ಎಲ್ಲ ಫ್ರೆಶ್ ಅಪ್ ಆಗಿದ್ದೀವಿ. ಮೇಲ್ಗಡೆ ಹೋಗಬೇಕು. ಅಮ್ಮ ಏನೇನು ಮಾಡಿದ್ದಾರೆ, ಎಷ್ಟು ಕೆಲಸ ಆಗಿದೆ ನೋಡ್ಕೊಂಡು ಸ್ವಲ್ಪ ಅಡುಗೆಗೆಲ್ಲ ಹೆಲ್ಪ್ ಮಾಡ್ಕೊಡ್ತೀನಿ. ಇನ್ನು ನಂದು ಮಂತ್ಲಿ ರೊಟೀನ್ ನಡೀತಾ ಇರೋದ್ರಿಂದ ಪೂಜೆದೆಲ್ಲ ಏನು ನಾನೇನು ಇದು ಮಾಡಲ್ಲ, ಅಮ್ಮನೇನು ಅಪ್ಪ ಅಮ್ಮ ನೋಡ್ಕೊಳ್ತಾರೆ. ಇನ್ನು ಅಡುಗೆಗೆ ಅಮ್ಮಂಗೆ ಏನು ಹೆಲ್ಪ್ ಬೇಕಿರುತ್ತಲ್ಲ ಅದನ್ನ ಮಾಡ್ಕೊಡೋಣ ಅಂತೇಳಿ ಇವಾಗ ಹೋಗ್ಬೇಕು ಮೇಲ್ಕೆ. ಇವಳು ರೆಡಿ, ಸ್ನಾನ ಎಲ್ಲ ಮಾಡಿದಾಳಲ್ವ, ಸೊ ರೆಡಿಯಾಗಿ ಇಲ್ಲಿ ಆಡ್ತಾ ಇದ್ದಾಳೆ. ನಾನು ಮಾತಾಡ್ತೀನಿ ನಾನು ಮಾತಾಡ್ತೀನಿ ಅಂತೇಳಿ ಇದು ಮಾಡ್ತಾ ಇದ್ದಾಳೆ. ಬಟ್ ಅವರಪ್ಪ ಜಾಸ್ತಿ ಅವಳನ್ನ ಕ್ಯಾಮ್ರಾ ಮುಂದೆ ಎಲ್ಲ ಕರ್ಕೊಂಬರ್ಬೇಡ ವಿಡಿಯೋಗೆಲ್ಲ, ಸುಮ್ಮನೆ ದೃಷ್ಟಿ ಆಗ್ಬಿಡುತ್ತೆ, ಮೊನ್ನೆಲ್ಲ ಹುಷಾರು ತಪ್ಪಿದ್ಲಲ್ವಾ ಅಂತೇಳಿ ಅಂದರು ಅಂದ್ಬಿಟ್ಟು ನಾನು ಅವಳನ್ನ ಜಾಸ್ತಿ ಏನು ವ್ಲಾಗಲ್ಲೆಲ್ಲ ಇನ್ಕ್ಲೂಡ್ ಮಾಡ್ತಾ ಇಲ್ಲ. ಬಟ್ ಅವಳಿಗೆ ಇಷ್ಟ ಮಾತಾಡೋಕ್ಕೆ, ಈ ಥರ ವ್ಲಾಗಲ್ಲೆಲ್ಲ ಬರೋಕ್ಕೆ. ನಾನೇ ಬೇಡ ಅಂತೇಳಿ ಸ್ವಲ್ಪ ಅವಳನ್ನ ವ್ಲಾಗಿಂದ ಅವಾಯ್ಡ್ ಮಾಡ್ತಾಯಿದ್ದೀನಿ. ಇನ್ನು ಲೇಟ್ ಆಗಿಬಿಡುತ್ತೆ, ಬೇಕಾದ್ರೆ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಮಾತಾಡ್ಬೋದು. ಹಾಗಾಗಿ ಇವಾಗ ಫಸ್ಟು ಮೇಲೆ ಹೋಗ್ತೀನಿ. ಅಷ್ಟರಲ್ಲಿ ಬೆಳಗ್ಗೆಯಿಂದ ನಾನು ಜೀರಾ ರೈಸ್ ಮತ್ತು ದಾಲ್ ಮಾಡಿದೆ ಟಿಫನ್ಗೆ ಅಂತೇಳಿ ಬೆಳಗ್ಗೆ. ಸೊ ಅದರ ರೆಸಿಪಿ ಕೂಡ ಶೂಟ್ ಮಾಡ್ಕೊಂಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಬೆಳಗ್ಗೆಯಿಂದ ವ್ಲಾಗ್ನ ಕ್ಲಿಪ್ಪಿಂಗ್ಸ್ನ ನಾನು ಇವಾಗ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಅಷ್ಟರಲ್ಲಿ ನಾನು ಕೂಡ ಮೇಲೋಗಿ ಅಲ್ಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಅಮ್ಮ ಹೋಗೋಣ. ಹ್ಞೂ, ಮೇಲಕ್ಕೆ ಹೋಗೋಣ. ಕ್ಲಿಪ್ ಹಾಕಂತೀನಿ ಹಿಂಗೆ ತಲೆ ಆರ್ಲಿ ಹ್ಞೂ ಹ್ಞೂ ಬಟ್ಟೆ ಆಮೇಲೆ ಹಾಕ್ತೀನಮ್ಮ ಪೂಜೆ ಮಾಡುವಾಗ ಬಾ.
ಟಿಫನ್ಗೆ ಇವತ್ತು ಜೀರಾ ರೈಸ್ ಹಾಗೆ ದಾಲ್ ತಡ್ಕನ ಮಾಡ್ಕೊಂಡಿದ್ದೆ. ಸೊ ಕುಕ್ಕರ್ಗೆ ಇಲ್ಲಿ ಒಂದು 2-3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, 1.5 ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಗ್ಗರಣೆಗೆ ಕರಿಬೇವು, ಹಾಗೆ ಒಂದು 7ರಿಂದ 8 ಗೋಡಂಬಿ, ಒಂದು ಪಲಾವ್ ಎಲೆ, ಹಾಗೆಯೇ 2 ಏಲಕ್ಕಿ ಕಾಯಿನ ಹಾಕ್ಕೊಂಡು ನಾನಿಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇದೆಲ್ಲ ಸ್ವಲ್ಪ ಎಣ್ಣೆಲಿ ಒಂದೆರಡು ಸೆಕೆಂಡು ಎಣ್ಣೆಲಿ ಬಾಡಿಸ್ಕೊಂಡ್ರೆ ಆಗುತ್ತೆ. ಸೊ ಒಂದೆರಡು ಕಪ್ಪಷ್ಟು ಅಕ್ಕಿನ ನಾನಿಲ್ಲಿ ಫಸ್ಟೇ ತೊಳೆದು ಒಂದು 5 ನಿಮಿಷ ನೆನೆಸಿಟ್ಕೊಂಡಿದ್ದೆ. ಅಂದರೆ ತೊಳೆದಿದ್ದ ನೀರನ್ನ ಬಸ್ಬಿಟ್ಟು ಅದು ಹಾಗೆ ಅಕ್ಕಿನ ಇಟ್ಟಿದ್ರೆ ಅದೇ ಥರನೇ 2 ನಿಮಿಷ ನೆನ್ಕೊಂಡಿತ್ತು, ಒಂದು 10 ನಿಮಿಷದವರೆಗೂ ನೆನೆಸಿದೆ. ಸೊ ಇವಾಗ ಆ ಅಕ್ಕಿನೆಲ್ಲ ಹಾಕ್ಕೊಂಡು ನೀಟಾಗಿ ಇಲ್ಲಿ ಎಣ್ಣೆಲಿ ಬಾಡಿಸ್ಕೊಳ್ತಾ ಇದ್ದೀನಿ. ಸೊ ಇಲ್ಲೇ ಸ್ವಲ್ಪ ಇದೇ ಥರನೇ ನೀಟಾಗಿ ಬಾಡಿಸ್ಕೊಂಬಿಟ್ರೆ ಚೆನ್ನಾಗಿ ಅದು ಫ್ಲೇವರೆಲ್ಲ, ಜೀರಿಗೆದು ಫ್ಲೇವರೆಲ್ಲ ಚೆನ್ನಾಗಿ ಹಿಡಿಯುತ್ತೆ. ಸೊ ಇವಾಗ ನಾನು ಇಲ್ಲಿ ಇದಕ್ಕೆ ನೀರು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ನಾನು ಈ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿನ
ಅಕ್ಕಿನ ಹಾಕ್ಕೊಂಡಿದ್ದೆ, ಹಾಗಾಗಿ ಇಲ್ಲಿ 3.5 ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಅಕ್ಕಿನ ನಾವು ಫಸ್ಟೇ ನೆನೆಸಿದ್ವಿ ಅಲ್ವಾ, ಸೊ ಹಾಗಾಗಿ 3.5 ಗ್ಲಾಸಷ್ಟು ಹಾಕ್ಕೊಳ್ತಾ ಇದ್ದೀನಿ. ಉದುರುದ್ರಾಗಿ ಆಗುತ್ತೆ ಮತ್ತು ನೀಟಾಗೂ ಕೂಡ ಬೆಂದಿರುತ್ತೆ. ಇನ್ನು ನೀರು ಹಾಕ್ಕೊಂಡು ಅದಕ್ಕೆ ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಬೇಕು. ನಾನಿಲ್ಲಿ 1.5 ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಕೂಡ ಹಾಕ್ಕೊಂಡು ಇನ್ನು ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಸೂಪರ್ ಟೇಸ್ಟಿ ಜೀರಾ ರೈಸ್ ಕೂಡ ರೆಡಿಯಾಗಿರುತ್ತೆ. ಹಾಗೆ ನಾನು ಕುಕ್ಕರ್ ಒಂದು ವಿಷಲ್ನ ಕೂಗಿಸ್ಕೊಂಡು ಸೈಡ್ಗೆ ಇಟ್ಬಿಟ್ಟು ಮತ್ತೆ ಇಲ್ಲಿ ದಾಲ್ ತಡ್ಕ ಮಾಡೋಕ್ಕೆ ಅಂತೇಳಿ ಇನ್ನೊಂದು ಚಿಕ್ಕ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ ಹಾಗೆ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು 5ರಿಂದ 6 ಇಲುಕು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚ್ಗಿಂತ ಸ್ವಲ್ಪ ಕಮ್ಮಿನೇ ಶುಂಠಿನ ನಾನಿಲ್ಲಿ ನೀಟಾಗಿ ಜಜ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದು ಎರಡು ಕೂಡ ಫ್ಲೇವರ್ಗೆ, ಬೆಳ್ಳುಳ್ಳಿ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಶುಂಠಿ ಸ್ವಲ್ಪ ಫ್ಲೇವರ್ ಬರುತ್ತೆ. ಸೊ ಇದನ್ನೆಲ್ಲ ನೀಟಾಗಿ ಎಣ್ಣೆಲಿ ಮಿಕ್ಸ್ ಮಾಡಿಕೊಂಡು ಇವಾಗ ಒಂದು 4ರಿಂದ 5 ನಾನು ಮೆಣಸಿನ್ಕಾಯಿನ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಒಂದು ಸೆಕೆಂಡು, 1ರಿಂದ ಒಂದು 2 ಸೆಕೆಂಡ್ ಅಷ್ಟು ಬಾಡಿಸ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ನಿಮಗೆ ಖಾರ ಜಾಸ್ತಿ ಬೇಕಂದರೆ ಖಾರ ಯೂಸ್ ಮಾಡಿ, ಕಮ್ಮಿ ಬೇಕಂದರೆ ಕಮ್ಮಿ ಯೂಸ್ ಮಾಡಿ. ನನಗೆ ಖಾರ ಕಮ್ಮಿ, because ಮಕ್ಕಳು ತಿಂತಾರೆ ಅಂದ್ಬಿಟ್ಟು ನಾವು ಖಾರನೇ ಕಮ್ಮಿ ಮಾಡ್ತೀವಿ ನಮ್ಮ ಮನೇಲಿ. ಹಾಗಾಗಿ ನಾನಿಲ್ಲಿ 4ರಿಂದ 5 ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ ಅಷ್ಟೇ. ನಿಮಗೆ ಖಾರ ಜಾಸ್ತಿ ತಿನ್ನೋದಾದರೆ ನೀವು ಖಾರ ಜಾಸ್ತಿ ಯೂಸ್ ಮಾಡ್ಕೊಳ್ಳಿ. ಇನ್ನು ಒಂದು ದಪ್ಪ ಗಾತ್ರದ್ದು ಈರುಳ್ಳಿನ ನಾನು ಸಣ್ಣಗೆ ಹೆಚ್ಕೊಂಡಿಲ್ಲಿ ಒಗ್ಗರಣೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 2 ನಿಮಿಷ ಅದು ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡು ಇವಾಗ 2 ಮೀಡಿಯಮ್ ಸೈಜ್ದು ಟೊಮೊಟೊನ ಸಣ್ಣಗೆ ಕಟ್ ಮಾಡ್ಕೊಂಡು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಟೊಮೊಟೊ ಒಂದು 2 ಸೆಕೆಂಡು ಬಾಡಿಸ್ಕೊಂಡು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಡ್ಬೇಕು. ಈ ಟೈಮಲ್ಲಿ ಅರಿಶಿನ ಮತ್ತು ಉಪ್ಪು ಹಾಕೋದ್ರಿಂದ ಟೊಮೊಟೊ ಸಾಫ್ಟಾಗಿ ನೀಟಾಗಿ ಬೇಯುತ್ತೆ. ಹಾಗಾಗಿ ಈ ಟೈಮಲ್ಲಿ ನಾವು ಅರಿಶಿನ ಕೂಡ ಸ್ವಲ್ಪ ಹಾಕೋಬೇಕು. ಮತ್ತು ಅರಿಶಿನ ಹಾಕೋದ್ರಿಂದ ದಾಲ್ ಕಲರ್ ಮಾತ್ರ ಸೂಪರಾಗಿ ಬರುತ್ತೆ. ಹಾಗಾಗಿ ಅರಿಶಿನ ಹಾಕ್ಕೊಳ್ತೀವಿ.
ಇನ್ನು ಟೊಮೊಟೊ ಒಂದು ಸ್ವಲ್ಪ ಸಾಫ್ಟಾಗಿ
ಬೇಯೋವರೆಗೂ ನೀಟಾಗಿ ಬೇಯಿಸ್ಕೊಂಬಿಟ್ಟು ನಾನಿಲ್ಲಿ 1 ಕಪ್ಪಷ್ಟು ಮಸೂರ್ ದಾಲ್ ಬರುತ್ತಲ್ಲ, ಸೊ ಮಸೂರ್ ದಾಲ್ನ 1 ಕಪ್ಪಷ್ಟು ನಾನು ಇವಾಗ ಆಲ್ರೆಡಿ ತೊಳೆದಿಟ್ಕೊಂಡಿದ್ದೆ, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ 1 ಕಪ್ಪಷ್ಟು ಮಸೂರ್ ದಾಲ್ ಹಾಕ್ಕೊಂಡು ಇದನ್ನು ನೀಟಾಗಿ 1 ನಿಮಿಷ ಸೆಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ 1 ನಿಮಿಷ ಈ ಥರ ನೀಟಾಗಿ ಸೆಟ್ ಆಗೋ ಥರ ತಿರುಗಿಸ್ಕೊಂಡ್ಬಿಟ್ಟು ಇವಾಗ ನಾನು ಇದಕ್ಕೆ 2 ಕಪ್ಪಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ 2 ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನೇನು ಮೆಷರ್ಮೆಂಟ್ ಗ್ಲಾಸ್ ತೊಗೊಂಡಿದ್ದೀನಲ್ಲ, ಇದು 1 ಕಪ್ ಮೆಷರ್ಮೆಂಟ್ಗೆ ಅಳತೆ ಕರೆಕ್ಟಾಗಿರುತ್ತೆ. ಸೊ ಹಾಗಾಗಿ ನಾನು ಕಪ್ಪಲ್ಲಿ ಯೂಸ್ ಮಾಡ್ಕೊಳ್ಳೋ ಬದಲು ಗ್ಲಾಸಲ್ಲೇ ಯೂಸ್ ಮಾಡ್ಕೊಂಬಿಡ್ತೀನಿ. ಇವಾಗ ಇದಕ್ಕೆ ನಾನು ಒಂದು 2 ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಕೊಟ್ಕೊಳ್ತಾ ಇದ್ದೀನಿ.
ಇನ್ನು ಈ ಟೈಮಲ್ಲಿ ದಾಲ್ಗೆ ಉಪ್ಪು ಖಾರ ಯಾವ ಥರ ಇದೆ ನೋಡಿಕೊಂಡು ಸ್ವಲ್ಪ ಉಪ್ಪು ಬೇಕಂದರೆ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ, ಖಾರ ಬೇಕಂದರೆ ಖಾರ ಆ್ಯಡ್ ಮಾಡ್ಕೊಳ್ಳಿ. ಅಂದರೆ ಹಸಿರು ಮೆಣಸಿನ್ಕಾಯಿನ ನೀವು ಈ ಟೈಮಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಅಲ್ಲಿಗಲ್ಲಿಗೆ ಟೇಸ್ಟ್ ಸರಿ ಹೋಗುತ್ತೆ. ಇದಾದಮೇಲೆ ನೀವು ಖಾರ ಪುಡಿ ಆಗಿರ್ಬೋದು ಅಥವಾ ಹಸಿರು ಮೆಣಸಿನ್ಕಾಯಿ ಆಗಿರ್ಬೋದು ಆ್ಯಡ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ ಈ ಟೈಮಲ್ಲಿ ನೀವು ಸ್ವಲ್ಪ ಉಪ್ಪು ಖಾರನ ನೋಡಿಕೊಂಡು ನಿಮಗೆ ಯಾವ ಟೇಸ್ಟ್ ಬೇಕೋ ಆ ಥರ ನೀವು ಉಪ್ಪು ಅಂದರೆ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ, ಖಾರ ಆದರೆ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ಳಿ. ಸೊ ನನಗೆ ಎಲ್ಲ ಟೇಸ್ಟು ಕರೆಕ್ಟಾಗಿತ್ತು ಅಂತೇಳಿ ನಾನಿಲ್ಲಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು 4 ವಿಷಲ್ನ ಕೂಗಿಸ್ಕೊಬೇಕು. ಬೇಳೆ ಎಲ್ಲ ನೀಟಾಗಿ ಸ್ಮ್ಯಾಶ್ ಆಗಿರಬೇಕು, ಅದುವರೆಗೂ ಬೇಯಿಸ್ಕೊಬೇಕು. ಸೊ ದಾಲ್ಗೆ ಇಟ್ಬಿಟ್ಟು ಇವಾಗ ನಾನು ಜೀರಾ ರೈಸ್ ಓಪನ್ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಾಗಿತ್ತು, ಟೇಸ್ಟ್ ಕೂಡ ಚೆನ್ನಾಗಾಗಿತ್ತು. ನೋಡ್ತಾ ಇದ್ರಲ್ಲ, ಜೀರಾ ರೈಸ್ ಕುಕ್ಕರಲ್ಲಿ ಈಸಿಯಾಗಿ ಆರಾಮಾಗಿ ಆಯಿತು. ಸೊ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ಹೇಗೆ ಬಂದಿತ್ತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಸೊ ಕುಕ್ಕರ್ನಲ್ಲಿರೋ ಜೀರಾ ರೈಸ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಕ್ಲೋಸ್ ಮಾಡಿಬಿಟ್ಟು ಇವಾಗ ದಾಲ್ ಕೂಡ 4 ಕುಕ್ಕೋಗಿತ್ತು. ಇದನ್ನು ಕೂಡ ಸ್ವಲ್ಪ ಲಿಡ್ ಓಪನ್ ಮಾಡಿಬಿಟ್ಟು ಹಾಗೆ ಬೇಯಿಸ್ಕೊಳ್ಳೋಣ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅಂತೇಳಿ ನಾನಿಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇನ್ನು ಇದನ್ನು ಒಂದು 2 ನಿಮಿಷದಷ್ಟು ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಸಖತ್ತಾಗಿ ಕಾಣಿಸ್ತಾ ಇದೆ, ಹಾಗೆ ಟೇಸ್ಟ್ ಕೂಡ ಸೂಪರಾಗಿತ್ತು. ಇವಾಗ ನಾನಿಲ್ಲಿ ಒಂದು 4ರಿಂದ 5 ಕಟ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಕೂಡ ನಾನಿಲ್ಲಿ ಸಣ್ಣಗೆ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಸೊ ಕಲರು ಚೆನ್ನಾಗಿ ಕಾಣುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ಅಲ್ವಾ, ಹೇಗೆ ಕಾಣಿಸ್ತಾ ಇದೆ, ಕಲರ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ಟೇಸ್ಟ್ ಕೂಡ ಹಾಗೇನೆ ಬೊಂಬಾಟಾಗಿರುತ್ತೆ. ನಿಜ ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ದಾಲ್ನ ನೀವು ಬೇಕಂದರೆ ಜೀರಾ ರೈಸ್ಗಲ್ದೇರ ಪ್ಲೇನ್ ರೈಸ್ಗೂ ಯೂಸ್ ಮಾಡ್ಬೋದು, ಚಪಾತಿಗೂ ಯೂಸ್ ಮಾಡ್ಬೋದು. ಚಪಾತಿಗೂ ಅಷ್ಟೇ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಮ್ಮನೇಲಂತೂ ಚಪಾತಿ ಮಾಡಿದಾಗ ಈ ಥರದ್ದೆಲ್ಲ ದಾಲ್ನ ಮಾಡ್ತಾನೆ ಇರ್ತೀನಿ ನಾನು. ನನ್ನ ಮಗನಿಗೆ ಸ್ಕೂಲ್ಗೆ ಟೈಮ್ ಆಗಿತ್ತು ಅಂತೇಳಿ ಅವನು ಕೂಡ ರೆಡಿ ಆಗಿದೆ. ಸರಿ ಆಯಿತು, ಟಿಫನ್ ತಿನ್ನಿಸ್ಬಿಡೋಣ ಅಂತೇಳಿ ನಾನೇ ಹಾಕ್ಕೊಳ್ತಾ ಇದ್ದೀನಿ. ಅವನು ಒಂದು ರೆಡಿ ಆಗ್ತಾ ಇದ್ದಂಗೆ ನಾನು ಟಿಫನ್ ತಿನ್ನಿಸ್ಬಿಡ್ತೀನಿ. ಎಲ್ಲೋ ಲೇಟ್ ಆದರೆ ಮಾತ್ರ ಅವನಿಗೆ ಟಿಫನ್ ತಿನ್ನೋಕ್ಕೆ ಅಂದ್ಬಿಟ್ಟು ಹಾಕ್ಕೊಟ್ಬಿಡ್ತೀನಿ, ಇಲ್ಲ ಅಂತಂದರೆ ನಾನೇ ತಿನ್ನಿಸ್ತೀನಿ ಯೂಶ್ವಲಿ. ಇವಾಗೂ ಅಷ್ಟೇ ಅವ್ನು ನೋಡಿ ಏನು ಆಟ ಆಡ್ತಾ ಇದ್ದಾನೆ ಅಂತೇಳಿ ಮೊಬೈಲ್ ನೋಡ್ತಾ ಇದ್ದಾನೆ. ತಿನ್ನು ಅಂತಂದರೆ ಹೆಂಗಿದ್ರು ಬೇಗ ಎಲ್ಲ ಕೆಲಸ ಆಗಿದೆಯಲ್ಲ ನೀನೇ ತಿನ್ನಿಸು ಅಮ್ಮ ಅಂತಾನೆ. ಸೊ ಸರಿ ಆಯಿತು ಅಂದ್ಬಿಟ್ಟು 2 ನಿಮಿಷ, ಒಂದು 10 ನಿಮಿಷ ತಗೊಳ್ತಾನೆ ಅಷ್ಟೇ. ಅವನಿಗೇನು ಊಟಕ್ಕೆಲ್ಲ ಇವಾಗೇನು ಟೈಮ್ ತೊಗೊಳಲ್ಲ. ಸೊ ಹಾಗಾಗಿ ತಿನ್ನಿಸ್ತಾ ಇದ್ದೀನಿ. ಸೊ ಅವನಿಗೆ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಈ ಥರದ್ದೆಲ್ಲ ಊಟದ ಜೊತೆಯಲ್ಲಿ ಸಿಗಬಾರ್ದು ಆಯಿತಾ. ನಮ್ದನು ಬೈತಾ ಇರ್ತೆ, ಅದೆಲ್ಲ ಒಳ್ಳೇದು ಹೆಲ್ತ್ಗೆ, ತಿಂತಾ ಇರು ತಿಂತಾ ಇರು ಅಂತೇಳಿ. ನಾನೇನಾದರೂ ನೋಡಿದ್ರೆ ಸ್ವಲ್ಪ ಹಂಗೆ ಸೈಡ್ಗೆ ಇಕ್ಬಿಟ್ಟು ತಿನ್ನಿಸ್ಬಿಡ್ತೀನಿ. ಅವ್ನಿಗೇನಾದರೂ ಒಂಚೂರು ಬಾಯಿಗೆ ಸಿಕ್ಕಿದ್ರು ಮೂತಿನೇ ಒಂಥರ ಮುಖನೇ ಒಂಥರ ಮಾಡ್ಕೊಂಬಿಡ್ತಾನೆ. ತಿನ್ನಬೇಕು ಏನಾಗಲ್ಲ ಅಂದ್ರೆ ನಾನು ತಿನ್ನಲ್ಲ, ಗೋಡಂಬಿನೂ ಕೂಡ ತಿನ್ನಲ್ಲ ಅಂತಾನೆ. ಬಟ್ ನನ್ನ ಮಗಳು ಗೋಡಂಬಿನೆಲ್ಲ ತಿಂತಾಳೆ, ಆದರೆ ಈ ಕರ್ಬೇವಿನ ಸೊಪ್ಪೆಲ್ಲ ಅವಳು ಕೂಡ ಇಷ್ಟಪಡಲ್ಲ, ತಿನ್ನೋದು ಇಲ್ಲ.
ಸೊ ನಾಳೆ ಬುಧವಾರ ಆಗಿರೋ ಕಾರಣ ಮನೇಲಿ ಇವತ್ತೇ ಹಬ್ಬ ಮಾಡ್ತಾರಂತೆ, ಅಂದರೆ ಮಂಗಳವಾರನೇ ಹಬ್ಬ ಮಾಡ್ತಾರಂತೆ. ಹಾಗಾಗಿ ನಿನ್ನೆ ಎಲ್ಲ ಐಟಮ್ ತಂದಿದ್ದಾರೆ. ಸ್ವಲ್ಪ ಚಿಕ್ಕ ಪುಟ್ಟ ಐಟಮು, ಸ್ವಲ್ಪ ತರಕಾರಿ ಐಟಮ್ನೆಲ್ಲ ತೊಗೊಂಬರೋದಿತ್ತು ಅಂತ ಹೇಳಿ ನಮ್ಗೆ ಹೇಳಿದ್ರು. ಸೊ ನನಗೆ ಹೇಳಿದ್ರು, ಧನು ಇದ್ದಿದ್ದು ಇವಾಗ ಹೆಂಗಿದ್ರು ನಾನು ಅಂಗಡಿಗೆ ಹೋಗ್ತೀನಲ್ವ, ಅದಕ್ಕೆ ನೆನ್ನೆ ನೀನೇ ಹಂಗೆ ನೆನೆ ಬಾ, ಇವಾಗ ಇವನ್ನ ಬಿಟ್ಬಿಟ್ಟು ನಾನು ಅಂಗಡಿಗೆ ಹೋಗ್ತೀನಿ. ನೀನು ನನ್ನ ಗಾಡಿ ಅಲ್ಲೇ ಅಂಗಡಿ ಹತ್ರನೇ ಇದೆ, ನೆನ್ನೆ ಗಾಡಿ ತೊಗೊಂಬಂದಿಲ್ಲ. ಸೊ ಅದನ್ನೇ ಡ್ರಾಪ್ ಮಾಡಿರೋದ್ರಿಂದ ಗಾಡಿ ಅಂಗಡಿ ಹತ್ರನೇ ಬಿಟ್ಟಿದ್ವಿ. ಹೇಗಿದ್ರು ಗಾಡಿ ಹಂಗೆ ಅಲ್ಲೇ ಇದೆಯಲ್ವಾ, ಇಲ್ಲಿ ಮನೆ ಹತ್ರ ಓಡಾಡೋಕೆ ಏನಕ್ಕಾದ್ರೂ ಎಮರ್ಜೆನ್ಸಿಗೆ ಬೇಕಾಗುತ್ತೆ. ನಿನ್ನ ಗಾಡಿ ತೊಗೊಂಡು ತರಕಾರಿ ತೊಗೊಂಬರುವಂತೆ ಬಾ ಅಂತ ಅಂದರು ಅಂತೇಳಿ ಇವಾಗ ಹೋಗ್ತಾ ಇದ್ವಿ. ಸೊ ಇವತ್ತು ನನ್ನ ಮಗಳು ಸ್ಕೂಲ್ ಬಂಕು, ಅಂದರೆ ಅವಳನ್ನ ಕಳ್ಸೋಣ ಅನ್ಕೊಂಡೆ. ಇವನು ವ್ಯಾನ್ಗೂ ಎದ್ದಿದ್ ಅಂದರೆ ಎದ್ದಿದ್ ಲೇಟ್ ಆಯಿತು, ಪ್ಲಸ್ ಗುಂಡಿ ಎಲ್ಲ ಮೇಲ್ಗಡೆ ಇಟ್ಟಿದ್ವಿ, ಅಡುಗೆ ಮನೆ ಕಬೋರ್ಡ್ ಮೇಲ್ಗಡೆ ಕಬೋರ್ಡಲ್ಲಿ ಇಟ್ಟಿದ್ವಿ. ಸೊ ಹಾಗಾಗಿ ಇವನೇ ಮೇಲೆತ್ತೆಲ್ಲ ತರ್ಕೊಡೋದ್ರಿಂದ ಲೇಟ್ ಆಗೋಯ್ತು. ಅದಕ್ಕೆ ಅವಳನ್ನ ಬೇಡ, ಇವಾಗ ಇವನ್ನೇ ಬಿಟ್ಬಿಡೋಣ. ಅವಳನ್ನ ಹೆಂಗಿದ್ರು ಇವತ್ತು ಹಬ್ಬ ಮಾಡ್ತಾ ಇದೀವಲ್ಲ, ಸೊ ರಜಾ ಹಾಕ್ಸೋಣ ಅಂತೇಳಿ. ಅವಳು ಮನೇಲೇ ಇದ್ದಾಳೆ, ನಮ್ಮ ಅತ್ತೆ ಮಾವನ ಜೊತೆನೆ ಮನೇಲೇ ಇದ್ದಾಳೆ. ಅವಳನ್ನ ಮನೇಲೇ ಬಿಟ್ಬಿಟ್ಟು ನಾನು, ಧನು ಮತ್ತು ನನ್ನ ಮಗ ಇಬ್ಬರು ಮೂವರು ಹೋಗ್ತಾ ಇದ್ವಿ. ಸೊ ಧನು ಫಸ್ಟು ನನ್ನ ಮಗನ ಸ್ಕೂಲ್ ಹತ್ರ ಬಿಟ್ಬಿಟ್ಟು ಅದಾದಮೇಲೆ ಅಂಗಡಿ ಹತ್ರ ಗಾಡಿ ಇದೆ, ಗಾಡಿ ತೊಗೊಂಡು ತರಕಾರಿ ಎಲ್ಲ ತೊಗೊಂಡು ಬರಬೇಕು. ಸೊ ಇವತ್ತು ಹೆಂಗಾಗುತ್ತೆ ಗೊತ್ತಿಲ್ಲ, ವ್ಲಾಗ್ ಅಂತೂ ಸ್ಟಾರ್ಟ್ ಮಾಡಿದ್ದೀನಿ, ನೋಡೋಣ. I hope ನಿಮ್ಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತೇಳಿ. ನೀವೆಲ್ಲ ಯಾವತ್ತು ಹಬ್ಬ ಮಾಡಿದ್ರಿ ಅಂತೇಳಿ ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಂತಂದರೆ ಹಬ್ಬ ದಿನನೇ ಮಾಡೋರು ಇರ್ತೀರ, ಮುಂಚಾಗೆ ಮಾಡೋರು ಕೂಡ ಇರ್ತಾರೆ, ಮತ್ತು ಅದಾದಮೇಲೆ 3 ದಿನ 5 ದಿನ 9 ದಿನ ಈ ಥರ ಮಾಡೋರು ಇರ್ತಾರಲ್ಲ. ಸೊ ನಿಮ್ಮ ಮನೇಲೆಲ್ಲ ಯಾವಾಗ ಹಬ್ಬ ಅಂತೇಳಿ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಒಂದು ಚಿಪ್ ಅಂದರೆ 1 kgಗಿಂತ ಜಾಸ್ತಿನೇ ಬರುತ್ತಲ್ವಾ? ಹಾಂ ಕೊಡಿ. ಆಯಿತು. ಇದು ಸೆಪ್ರೇಟು. ಹಾಂ, ಈ ಟ್ರೇಲ್ ಏನು ಇಡ್ತೀನಲ್ಲ ಅದು ಸೆಪ್ರೇಟು.
ಹಬ್ಬಕ್ಕೆ ಅಂತೇಳಿ ಅತ್ತೆ ಏನು ಲಿಸ್ಟ್ ಮಾಡಿಕೊಟ್ಟಿದ್ರಲ್ಲ, ಸೊ ಅದನ್ನು ಕೂಡ ತೊಗೊಳ್ತಾ ಇದ್ದೆ. ಹಾಗೆ ಮನೆಗೆ ಅಂದರೆ ನಮ್ಮ ಮನೆಗೂ ಕೂಡ ತರಕಾರಿ ಬೇಕಿತ್ತು ಸ್ವಲ್ಪ, ಈರುಳ್ಳಿ ಆಗಿರ್ಬೋದು ಮತ್ತು ಮಶ್ರೂಮು ಈ ಥರದ್ದೆಲ್ಲ, ಸ್ವೀಟ್ ಕಾರ್ನ್ ಎಲ್ಲ. ಸೊ ಹಾಗಾಗಿ ಹೆಂಗೂ ಬಂದಿದ್ದೀನಲ್ಲ ಹಾಗೆ ಎರಡೂ ಆಗ್ಬಿಡ್ಲಿ ಅಂತೇಳಿ ಎರಡಕ್ಕೂ ತೊಗೊಳ್ತಾ ಇದ್ದೀನಿ. ಇನ್ನು ಗದ್ಗೆ ಅಂಗಡೀಲಿ ಗೌರಿ ಸಾಮಾನು ಹಾಗೆ ಉಡ್ದಾರ ಥರ ಕೇಳಿದರು. ಸೊ ಹಾಗೇ ಉಡ್ದಾರ ಅದು ಎಲ್ಲ ತೊಗೊಂಡು ನಾನು ಕೂಡ ನನಗೆ ಸ್ವಲ್ಪ ಅದು ಗೋಂದನ್ನ ತೊಗೊಬೇಕಿತ್ತು. ಸೊ ಕೇಳಿದೆ ಗೋಂದಿದೆಯಾ ಅಂತೇಳಿ, ಸೊ ಇದೆ ಅಂತಂದರು. ಸರಿ ಆಯಿತು ಅಂತೇಳಿ ಹಾಗೆ ಗೋಂದನ್ನ ಕೂಡ ತೊಗೊಂಡೆ. ಇದಿಷ್ಟನ್ನು ತೊಗೊಂಡು ಮನೆಗೆ ಬಂದು ಫ್ರೆಶ್ ಅಪ್ ಎಲ್ಲ ಆಗಿ ಮೇಲೆ ಬಂದೆ. ಮೇಲೆ ಬರೋ ಅಷ್ಟರಲ್ಲಿ ಅಮ್ಮ ಆಲ್ಮೋಸ್ಟ್ ಅಡುಗೆ ಕೆಲಸ ಎಲ್ಲನೂ ಮುಗಿಸಿದ್ರು. ಇನ್ನು ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಆ ಥರ ಚಿಕ್ಕ ಪುಟ್ಟ ಕೆಲಸ ಆಯ್ತು, ಅದನ್ನ ಮಾಡಿಕೊಟ್ಟೆ. ಅಷ್ಟರಲ್ಲಿ ನನ್ನ ಮಗಳು ಕೂಡ ಸೀರೆ ಉಡ್ಸು ಹಾಗೆ ಹಿಂಗೆ ಅಂತ ಇದ್ಲು ಅಂತೇಳಿ ಅವಳು ಸರಿ ಆಯಿತು ನಾವಿಲ್ಲೇನೋ ನೋಡ್ಕೊಳ್ತೀವಿ, ನೀನು ಅವಳನ್ನ ರೆಡಿ ಮಾಡ್ಕೊಂಡು ಬಂದ್ಬಿಡು ಅಂತಂದ್ರು. ಸರಿ ಆಯಿತು ಅಂದ್ಬಿಟ್ಟು ರೆಡಿ ಮಾಡ್ಕೊಂಡು ಬಂದ್ವಿ. ಇವಾಗ ಪೂಜೆ ಕೂಡ ಮಾಡ್ತಾಯಿದ್ದಾರೆ. 1 ಗಂಟೆ ಅಷ್ಟರಲ್ಲೆಲ್ಲ ಪೂಜೆ ಮಾಡಬೇಕು ಅಂದ್ಬಿಟ್ಟು 1 ಗಂಟೆಗೆಲ್ಲ ಇಲ್ಲಿ ಪೂಜೆನ ಕೂಡ ಮುಗಿಸಿದ್ರು. ಇನ್ನು ಧನು ಬಂದಿದ್ದೆಲ್ಲ 1:30 ಆಗಾಯಿತು. ಸರಿ ಆಯಿತು ಅಂತೇಳಿ ಅಷ್ಟರಲ್ಲಿ ಪೂಜೆ ಮಾಡಿಬಿಡೋಣ, ಅದಾದಮೇಲೆ ಬಂದು ಅವರು ಧೂಪ ಕೂಡ ಹಾಕ್ಕೊಂಡ್ಲಿ ಅಂತೇಳಿ ಅಂದ್ಬಿಟ್ಟು ಮನೆಯವರೆಲ್ಲ ಇಲ್ಲಿ ಪೂಜೆ ಮಾಡಿಬಿಟ್ಟು ಹೊರಗಡೆ ಕೂಡ ಬಂದು ನಿಂತ್ಕೊಂಡ್ವಿ. ಅವರು ಬಂದು ಅಜ್ಜಿ ತಾತ ಎಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕಲ್ವಾ, ಸೊ ಹಾಗಾಗಿ ನಾವು ಕೂಡ ಆಚೆ ಬಂದು ನಿಂತ್ಕೊಂಡು ಒಂದು 10 ನಿಮಿಷ ಹಂಗೆ ಮಾತಾಡ್ಕೊಂಡು ನಿಂತಿದ್ವಿ. ಹಂಗೆ ಅಷ್ಟರಲ್ಲಿ ಊಟಕ್ಕೆಲ್ಲ ಕೂರಿಸಿದ್ವಿ. ಅಷ್ಟರಲ್ಲಿ ಧನು ಮತ್ತು ನನ್ನ ಮಗ ಕೂಡ ಬಂದರು. ಸರಿ ಆಯಿತು ಅಂತೇಳಿ ಅವರು ಎಲ್ಲ ಪೂಜೆ ಮಾಡೋವರೆಗೂ ಇದ್ಬಿಟ್ಟು ಎಲ್ಲ ಹಂಗೆ ಒಟ್ಟಿಗೆ ಊಟ ಕೂಡ ಮುಗಿಸ್ಕೊಂಡ್ವಿ.
ಯೂನಿಫಾರ್ಮ್ ಬಿಚ್ಬಿಟ್ಟು ಕೂತ್ಕೋ ಪಾಪ. ಡಿಕ್ಕಿ ಡಿಕ್ಕಿ ತೆಗಿ. ಅದೇ ಇದು ವಾಷಿಂಗ್ ಮಿಷಿನ್ದು ಪೌಡ್ರ್ ಐತೆ, ತೆಗೆದುಬಿಡ್ತೀನಿ. ಅವ್ರು ಜಾಸ್ತಿ ಹೇಳಿದ್ರು. ಅದು ಏನು ಅಮೆಝಾನ್ ಪ್ರೈಸ್ಗೆ ಬಂದರೆ ತಾಂತೀನಿ, ಇಲ್ಲ ಅಂದರೆ ವಾಪಸ್ ಕೊಟ್ಬಿಟ್ಟು ಅಮೆಝಾನ್ ಬುಕ್ ಮಾಡ್ತೀನಿ. ಇವತ್ತು ಬುಕ್ ಮಾಡಿದ್ರೆ ನಾಳೆ ಬರ್ತದೆ. ನೋಡಿ, ಗಂಡು ಗಂಡು ರೆಡಿ ಆದಂಗೆ ರೆಡಿ ಆಗೋರೆ, ಎಫ್ಸಿ ಮಾತ್ರ ಮಾಡಿಸಿಲ್ಲ. ಬಿಡು, ಚೆನ್ನಾಗೇ ಇದೆಯಾ ನೋಡಿ. ಇಲ್ಲಿ ಬಿಳಿ ಕೂದಲು ಎಷ್ಟಾಗಿದೆ ಗೊತ್ತಾ? ಕಲ್ಲರ್ ಹಾಕ್ಸ್ಕೊ ಅಂದರೆ ಕಲ್ಲರ್ ಹಾಕ್ಸ್ಕೊಳ್ಳಲ್ಲಂತೆ, ಮೆಹಂದಿ ಹಾಕ್ತೀನಿ ಅಂದರೆ ಅದು ಬೇಡವಂತೆ. ಕೊಡು, ಹಾಕ್ಕೊಡ್ತೀನಿ. ಸರ ನಿನಗೆ ಹಾಕಿದ್ದು, ನೀನು ಯಾಕೆ ಅದು ಗೊಂಬೆಗೆ ಹಾಕಿದ್ಯಾ?
ಧನು ಊಟ ಎಲ್ಲ ಮುಗಿಸ್ಕೊಂಡು ಅಂಗಡಿಗೆ ಹೋದರು. ಹಾಗೆ ಅಂಗಡಿಲಿರೋರ್ಗೂ ಕೂಡ ಊಟ ಕೊಟ್ಟು ಕಳಿಸಿದೆ, ತೊಗೊಂಡೋದ್ರು. ಇನ್ನು ನಾನು ಬೆಳಗ್ಗೆ ತರಕಾರಿ ಎಲ್ಲ ತೊಗೊಂಬಂದಿದ್ದೆ ಅಲ್ಲ, ಅದನ್ನೆಲ್ಲನೂ ಬಾಕ್ಸ್ಗೆ ಹಾಕಿಟ್ಬಿಡೋಣ ಅಂತೇಳಿ ಇಲ್ಲಿ ಇಡ್ತಾ ಇದ್ದೀನಿ. ಇನ್ನು ಈ ಥರ ತೊಗೊಂಬಂದಿದ್ದ ದಿನನೇ ಅದೇ ಬಿಸಿಲೇ ಏನು ಅರೇಂಜ್ ಮಾಡಿಬಿಟ್ರೆ ಸರಿ ಹೋಗುತ್ತೆ. ಇಲ್ಲಾಂದರೆ ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂದರೆ ಅಲ್ಲೇ ಇಟ್ಬಿಟ್ಟಿರ್ತೀನಿ, ಆಮೇಲೆ ಮಾಡೋಕ್ಕೆ ಆಗಲ್ಲ, ಹಂಗಂಗೆ ತೊಗೊಂಡು ಯೂಸ್ ಮಾಡಿಬಿಡ್ತೀನಿ. ಹಾಗಾಗಿ ತೊಗೊಂಬಂದಿದ್ದಿನೇ ಎಲ್ಲ ಸೆಗ್ರಿಗೇಟ್ ಮಾಡಿಬಿಟ್ಟು ತಿರ್ಗಾ ಅದೇ ಬಾಕ್ಸಲ್ಲಿ ಹಾಕ್ಬಿಡೋಣ ನೀಟಾಗಿ ಅಂತೇಳಿ ಇಲ್ಲಿ ನೀಟಾಗಿ ಹಂಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ತರಕಾರಿಗಳನ್ನೆಲ್ಲ ನೀಟಾಗಿ ಜೋಡಿಸ್ಬಿಟ್ಟು ನಾನು ಕೂಡ ಮನೇಲೆಲ್ಲ ಸ್ವಲ್ಪ ಅದು ಇದು ಎಲ್ಲ ಕ್ಲೀನ್ ಮಾಡಿಬಿಟ್ಟು ನನ್ನ ಮಗಳು ನಾನು ಇಬ್ಬರು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಇನ್ನು ಬೆಳಗ್ಗೆ ಕೂಡ ಸ್ವಲ್ಪ ಬೇಗ ಎದ್ದೊಳಿದ್ವಿ ಅಲ್ವಾ, ಮಗನಿಗೆ ಸ್ಕೂಲಿಗೆ ಕಳಿಸ್ಬೇಕು ಅಂತೇಳಿ, ಮತ್ತು ರೆಸ್ಟ್ ಇರಲಿಲ್ಲ ಅಂದ್ಬಿಟ್ಟು ಸ್ವಲ್ಪನಾದರೂ ರೆಸ್ಟ್ ಮಾಡೋಣ ಅಂತೇಳಿ ರೆಸ್ಟ್ ಮಾಡಿದ್ವಿ. ಹಾಗೇನೇ ಇನ್ನು ಸಂಜೆ ಧನು ಬಂದಮೇಲೆ ನಾವು ಎಲ್ಲರೂ ಒಟ್ಟಿಗೆ, ನನ್ನ ಮಗಳಿಗೆ ಊಟ ತಿನ್ನಿಸ್ಬಿಟ್ಟಿದ್ದೆ ಧನು ಬರೋ ಅಷ್ಟರಲ್ಲಿ. ಸೊ ನಾನು, ಧನು, ನನ್ನ ಮಗ ಇಬ್ಬರು ಮೂವರು ಕೂಡ ಇವಾಗ ಊಟ ಮಾಡ್ತಾಯಿದ್ವಿ. ನನ್ನ ಮಗ ನನಗೆ ಹಾಕ್ಕೊಟ್ಬಿಟ್ಟು ನಾನೇ ತಿಂತೀನಿ ಅಂತ ಹೇಳ್ದ ಅಂತೇಳಿ ಅವನಿಗೆ ಹಾಕ್ಕೊಟ್ಟಿದ್ದೆ, ಅವನೇ ತಿಂತಾಯಿದ್ದ. ಇನ್ನು ಧನು ಮತ್ತು ನಾನಿಬ್ಬರು ಕೂಡ ಮೂವಿ, ಆ್ಯಕ್ಚುಲಿ ಈ ಥರ ಊಟ ಮಾಡುವಾಗೆಲ್ಲ ನೈಟ್ ಟೈಮಲ್ಲಿ ಮೂವಿ ಅಥವಾ ಯಾವುದಾದ್ರೂ ಈ ಥರ ಯೂಟ್ಯೂಬ್ ವಿಡಿಯೋಸ್ ಇರ್ಬೋದು ಅಥವಾ ಶಾರ್ಟ್ ಮೂವಿ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೋಡ್ತಾ ಇರ್ತೀವಿ. ಸೊ ಹಾಗೆ ಇದನ್ನು ಯಾವುದೋ ಮೂವಿನೋ ಏನೋ ನೋಡ್ತಾ ಡಿಸ್ಕಷನ್ ಮಾಡಿಕೊಂಡು ಮಾತಾಡ್ಕೊಂಡಿದ್ವಿ. ಇವತ್ತಿನ ದಿನ ನಾವು ಈ ಥರ ಕಳೆದ್ವಿ. I hope ನಿಮಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತೇಳಿ. ನಿಮಗೇನಾದರೂ ಸ್ವಲ್ಪನಾದರೂ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. So thank you, bye bye, take care. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ.